ಚಾಮರಾಜನಗರದ ಎಲ್ಲ ಕನ್ನಡ ಅಭಿಮಾನಿಗಳಿಗೆ ನಮಸ್ಕಾರ ಮೊದಲನೇದಾಗಿ ಹಾಡು ಇಷ್ಟ ಆಯ್ತಾ ಪಕ್ಕತನೇ ಅಲ್ಲ ನಿಮ್ನೆಲ್ಲ ನೋಡಿದ್ರೆ ನಿಜವಾಗ್ಲೂ ನಂಗೆ ಮಾತೇ ಬರ್ತಾ ಇಲ್ಲಪ್ಪ ನಿಜವಾಗ್ಲು ಮಾತು ಏನ್ ಹೇಳ್ಬೇಕಂತಾನೆ ಗೊತ್ತಾಗ್ತಿಲ್ಲ ಇಷ್ಟು ವರ್ಷ ಇದೇ ಇದೆ ನಾನು ಹೇಳಿದ್ದು ಇಷ್ಟೆಲ್ಲ ನೀವು ಪ್ರೀತಿ ಕೊಟ್ರೆ ಏನ್ ಮಾಡ್ಲಿ ನಾನು ಐವತ್ತು ವರ್ಷ ಐವತ್ತು ವರ್ಷ ಇಂದ ನಮ್ ಮನೆಯವ್ರ ಪ್ರತಿಯೊಬ್ರು ನೀವ್ ಬೆಳಸಿದೀರ ಹರ್ಸಿದೀರ ಆಶೀರ್ವಾದ ಮಾಡಿದೀರ ಚಾಮರಾಜನಗರ ಅಂದ್ರೆ ನಮ್ಮ ಕುಟುಂಬ ಕಲಾಕ್ಷೇತ್ರಕ್ಕೆ ಬಂದಿದ ಸ್ಥಳಾನೇ ಇಲ್ಲಿ ಇಲ್ಲಿಂದಾನೇ ಶುರುವಾಗಿದ್ದು ನನಗೂ ಅದೇ ಆಸೆ ನನ್ ಮೊದಲನೇ ಹೆಜ್ಜೆ ಇಲ್ಲಿಂದ ನಿಮ್ಮೆಲ್ಲರ ಎಲ್ರ ಮುಖಾಂತರ ಶುರು ಆಗಬೇಕಾಗಿದೆ ಅಂತಾನೆ ನನ್ನ ಆಸೆ ಈ ಸಿನಿಮಾಗೋಸ್ಕರ ನನ್ ಕೈಲಾದಷ್ಟು ನಾನು ಮಾಡಿದೀನಿ ನಾನು ಏನೋ ಒಂದ್ ಸಣ್ಣ ಪುಟ್ಟ ತಪ್ಪಾಗಿರ್ಬೋದು ದಯವಿಟ್ಟು ಕ್ಷಮಿಸಿ ಈಗಲೇ ಹೇಳ್ಬಿಟ್ಟಿದ್ದೀನಿ ಖಂಡಿತ ನೀವು ಏನೇ ತಪ್ಪಿದ್ರು ಅದನ್ನ ಸರಿಪಡಿಸ್ಕೊಂಡು ಮುಂದಿನ ಸಿನ್ಮಾ ಆಗ್ಲಿ ಎಷ್ಟು ಸಿನ್ಮಾ ಆಗ್ಲಿ ನಾನು ಕಷ್ಟ ಪಡ್ತಾನೆ ಇರ್ತೀನಿ ನನಗೆ ಇಷ್ಟೆಲ್ಲ ನೀವು ಪ್ರೀತಿ ಕೊಟ್ಟಿದ್ದೀರಲ್ಲ ಈ ಪ್ರೀತಿಗೆ ಎಷ್ಟು ನಾನು ಮಾತಲ್ಲಿ ಹೇಳಿದ್ರೆ ಅದಕ್ಕೆ ಮಾತಲ್ಲಿ ಹೇಳಕ್ಕೆ ಆಗಲ್ಲ ನನ್ನ ಇಡೀ ಜೀವನ ನನ್ನ ಇಡೀ ಜೀವನ ನಿಮ್ ಪ್ರೀತಿಗೋಸ್ಕರ ನಿಮ್ ಆಶೀರ್ವಾದಗೋಸ್ಕರ ನಾನು ಕಷ್ಟ ಪಡ್ತೀನಿ ನಾನು ನಿಮ್ ಜೊತೆ ನಿಲ್ತೀನಿ ನನ್ ಜೊತೆ ನೀವ್ ನಾನು ಯಾವಾಗ್ಲೂ ಅನ್ಕೊಂತೀನಿ ನಮ್ ತಾತ ನಮ್ ಅಜ್ಜಿ ನಮ್ ಚಿಕ್ಕಪ್ಪ ನೆನ್ಸ್ಕೊಂತಾ ಇರ್ತೀನಿ ಅವ್ರನ್ನ ಯಾವಾಗ್ಲೂ ನೆನ್ಸ್ಕೊಂತೀನಿ ನಾನು ಪ್ರತಿ ನೆನ್ಪಾಗುತ್ತೆ ಅವರು ಅವ್ರು ಹೇಳಿ ಪ್ರತಿ ದಿಸ ನಿಮ್ಗಳ ಮುಖ ನೋಡ್ತೀನಲ್ಲ ನಾನು ಇಲ್ಲೇ ಇದಾರ ಅವ್ರು ನಮ್ ತಾತ ನಮ್ ಚಿಕ್ಕಪ್ಪ ಆಗ್ಲಿ ನಮ್ಮ ಮನೆ ಪ್ರತಿ ಕುಟುಂಬದವ್ರು ನಾನ್ ನೋಡೋದೇ ಇಲ್ಲಿ ಇನ್ನು ಸಿನಿಮಾ ಹತ್ರ ಬರ್ತಾ ಇದೆ ಅಪ್ಪು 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 ಅಲ್ಲ ಈ ಶಬ್ದ ಹೆಂಗಿದೆ ಗೊತ್ತಾ ಹೃದಯ ಹೊಡ್ಕೊಳುತ್ತಲ್ಲ ಢಬ್ ಅಂತ ಅಪ್ಪು ಅಪ್ಪು ಅಂತ ಹೊಡ್ಕೊತಾ ಇದೆ ಇಲ್ಲ ಎಲ್ಲಾರ್ಗು ಅಲ್ವಾ ಏನ್ ಹೇಳಕ್ ಇಷ್ಟ ಪಡ್ತೀನಿ ಅಂದ್ರೆ ನಿಮ್ ನಿಮ್ಮೆಲ್ಲರ ಆಶೀರ್ವಾದ ಇರ್ಲಿ ನಿಮ್ ಪ್ರೀತಿ ಇರ್ಲಿ ನನ್ನನ್ನ ಈ ಊರಿನ ಮಗ ಅಂತ ಅನ್ಕೊಳ್ಳಿ ಬೆಳೆಸಿ ತಿದ್ದಿ ಇವಾಗ್ ನಾವೇನೇ ಇದ್ರು ನಮ್ಮ ಮನೆಯವ್ರು ಏನೇ ಇದ್ರು ನಿಮ್ಗಳಿಂದ ಇನ್ನೆಲ್ಲಾತ ನಿಮ್ ಕೈ ಹಾಕಿದಾರೆ ನೀವ್ ಹೆಂಗ್ ನಡ್ಸ್ಕೊಂಡ್ ಹೋಗ್ತೀರ ಹಂಗೆ ಅಷ್ಟೇ ಆಯ್ತಾ ಸಿನ್ಮಾ ಅಥವಾ ಬತ್ತೆ ಎಲ್ಲರೂ ಸಿನ್ಮಾ ನೋಡಿ ನಿಮ್ಮ ಆಶೀರ್ವಾದ ನನ್ನ ಮೇಲೆ ನಮ್ಮ ಇಡೀ ತಂಡದ ಮೇಲೆ ಎಲ್ರ ಮೇಲೆ ಇರಲಿ ಕನ್ನಡ ಸಿನ್ಮಾ ನೋಡಿ ಕನ್ನಡ ಸಿನ್ಮಾನ್ ಬೆಳೆಸಿ ಕನ್ನಡದವ್ರ ಪ್ರತಿಯೊಬ್ರು ಹರಿಸಿ ಯಾವಾಗಲೂ ನಗ್ನಾಗ್ತಾ ಇರಿ ಅಂತ ನಾನು ಕೇಳ್ಕೊಂತೀನಿ ಧನ್ಯವಾದಗಳು ಥ್ಯಾಂಕ್ ಯು ಒಂದೇ ಒಂದು ರಿಕ್ವೆಸ್ಟ್ ನಮ್ಮ ಸರ್ಗೆ ಸರಿ ಈಗ ನನ್ನ ರಿಕ್ವೆಸ್ಟ್ ಆಕ್ಚುಲಿ ಅಲ್ವೇ ಅಲ್ಲ ಸೊ ಎಲ್ಲ ನಿಮ್ಮ ಅಭಿಮಾನಿ ದೇವರುಗಳ ರಿಕ್ವೆಸ್ಟ್ ಏನಪ್ಪಾ ಅಂದ್ರೆ ಅಪ್ಪು ಸರ್ ಸಾಂಗ್ ಗೆ ಒಂದೆರಡು ಸ್ಟೆಪ್ ಹಾಕ್ಬೇಕು ನೀವು ಅಂತ. ನೀವು ಡ್ಯಾನ್ಸ್ ಮಾಡ್ತಾ ಇದ್ರೆ ಅಪ್ಪು ಸರ್ನೇ ನೋಡದಷ್ಟು ಏನದು ಅವ್ರನ್ನೇ ನೋಡಂಗ ಆಗುತ್ತೆ ಅದರ ಜೊತೆಗೆ ನಿಮ್ಮ ಸ್ಮೈಲ್ ಅಂತೂ ಹ್ಯಾಟ್ಸ್ ಆಫ್. ಐಯಾ ಥ್ಯಾಂಕ್ ಯು. ಅಯ್ಯೋ ಮಾಡೋಕೆ ಆಗಲ್ಲ. ನನಗಂತೂ ಆಗಲ್ಲ. ಸೋ ಒಂದೆರಡು ಸ್ಟೆಪ್ ಸರ್. ಓಕೆನಾ? ಐಲ್ ಹೋಲ್ಡ್ ದಿ ಮೈಕ್ ಫಾರ್ ಯು. ಯಾ. ಸರ್ ರೆಡಿನಾ? जोर अब <laughs> <laughs> <laughs>